ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BAವರಿಗೆ ಮತ್ತು BComನವರಿಗೆ ಇರುವಂತಹ ಇಂಗ್ಲೀಷ್ನ ಒಂದು ಪೊಯೆಟ್ರಿ ಭಾಗವನ್ನು ನೋಡುವ. ಪೊಯೆಟ್ರಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಅಂದರೆ ಈ ಒಂದು ಪೊಯೆಟ್ರಿಯಲ್ಲಿ ನಾವು ಎಲ್ಲ ಪೊಯೆಟ್ರಿಯ ಬಗ್ಗೆ ಕೂಡ ಅದರ ಸಾರಾಂಶವನ್ನು ಕನ್ನಡದಲ್ಲಿ ಕಲಿತುಕೊಳ್ಳುವ. ಅದೇ ರೀತಿಯಲ್ಲಿ ನಿಮಗೆ ನಾನು ಇಂಗ್ಲೀಷ್ನಲ್ಲಿ ಬರ್ತಿರುವಂಥ summaryಯನ್ನು ಕೂಡ ತೋರಿಸ್ತೇನೆ. ಇವತ್ತು ನಾವು ಕಲಿಯುವಂತಹ ಒಂದು ಪದ್ಯ ಅಂದರೆ ಯೂನಿಟ್ 1ರಲ್ಲಿ Let Me Not to the Marriage of True Mind, William Shakespeare ಬರೆದಿರುವಂತಹ ಒಂದು ಸೋನೆಟ್, ಅಂದರೆ ಪದ್ಯನೇ ಅದು, ಪೊಯೆಟ್ರಿಯೇ, ಆದರೆ ಸೋನೆಟ್ನ ರೀತಿಯಲ್ಲಿರುವಂಥದ್ದು. ಈಗಾಗಲೇ ನಾನು ನಿಮಗೆ ತಿಳಿಸಿದ್ದೆ ಸೋನೆಟ್ ಅಂದರೆ ಏನು ಅಂತ. ಸೋನೆಟ್ ಅಂದರೆ 14 ಸಾಲುಗಳುಳ್ಳಂತಹ ಪದ್ಯವನ್ನೇ ಸೋನೆಟ್ ಅಂತ ಹೇಳುವಂಥದ್ದು. 4 ಸಾಲುಗಳು, 4 ಸಾಲು, ಆಮೇಲೆ 4 ಸಾಲು, ಅದೇ ರೀತಿಯಲ್ಲಿ ಕೊನೆಯದಾಗಿ 2 ಸಾಲುಗಳುಳ್ಳಂಥ ಕಪ್ಲೆಟ್ಗಳಿರುವಂಥದ್ದು, 2 ಜೊತೆಯಾಗಿ ಇರುವಂತಹ ಕಪ್ಲೆಟ್ಗಳಿರುವಂಥದ್ದು ಸೋನೆಟ್. ಅದನ್ನು ಶೇಕ್ಸ್ಪಿಯರ್ ಅವರು ಬರೆದಿದ್ದಾರೆ Let Me Not to Marriage of True Mind ಎನ್ನುವಂತಹ ಒಂದು ಪದ್ಯದಲ್ಲಿ. ಬನ್ನಿ ಇದರ ಕನ್ನಡದ ಸಾರಾಂಶವನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ನೀವು ಈ ಕನ್ನಡದ ಸಾರಾಂಶವನ್ನು ತಿಳ್ಕೊಂಡ ನಂತರ ಇಂಗ್ಲೀಷ್ನಲ್ಲಿ ಅದನ್ನು ಓದಬೇಕಾದ್ರೆ ನಿಮಗೆ ಸರಿಯಾಗಿ ನೆನಪಲ್ಲಿ ಉಳಿತದೆ, ಹಾಗೆಯೇ ಬೇಗನೆ ಅರ್ಥ ಆಗಲಿಕ್ಕೆ ಸಹಾಯ ಆಗ್ತದೆ. ಅಷ್ಟೇ ಅಲ್ಲದೆ ಏನಾಗ್ತದೆ ಅಂದರೆ, ಇವಾಗ ನೀವು ಕನ್ನಡದಲ್ಲಿ ಅದರ ಅರ್ಥವನ್ನು ತಿಳ್ಕೊಂಡಾಗ ನಿಮಗೆ ಅಲ್ಲಿರುವಂತಹ ಇಂಗ್ಲೀಷ್ ಪದಗಳ ಅರ್ಥಗಳನ್ನು ಬೇಗ ನೆನಪಲ್ಲಿರಲಿಕ್ಕೆ ಸಹಾಯ ಆಗುವುದರ ಜೊತೆಗೆ ಏನಾಗ್ತದೆ ಅಂದರೆ ನಿಮಗೆ ಆ ಸಂಪೂರ್ಣವಾದ ಪದ್ಯದಲ್ಲಿರುವಂತಹ ಕೆಲವು ಕಠಿಣ ಪದಗಳ ಅರ್ಥ ಕೂಡ ಗೊತ್ತಾಗ್ತದೆ. ಈ ರೀತಿಯಾಗಿ ಸಂಪೂರ್ಣವಾಗಿ ಸಾರಾಂಶವನ್ನು ನೀವು ಕಲಿತ್ರೆ ಆ ಒಂದು ಪದ್ಯದಿಂದ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಕೇಳಿದರೂ ಕೂಡ ನೀವೇನು ಮಾಡಬೇಕು ಅಂದರೆ ಸಂಪೂರ್ಣವಾದ ಸಾರಾಂಶವನ್ನೇ ಬರಿತಾ ಹೋಗಬೇಕು. ಅಷ್ಟು ಮಾಡಿದರೆ ಸಾಕಾಗ್ತದೆ ಸ್ನೇಹಿತರೆ. ಯಾಕಂದರೆ ಈಗ ನಾವು ಸಾರಾಂಶವನ್ನು ಓದುವಂಥದ್ದು ಅಥವಾ ಸಾರಾಂಶವನ್ನು ಬರೆಯುವಂಥದ್ದು ಅಂದರೆ ಸಂಪೂರ್ಣ ಪದ್ಯದ ಎಲ್ಲ ವಿಷಯಗಳನ್ನು ಅದರಲ್ಲಿ ಒಳಗೊಂಡಿರುವಂಥದ್ದು. ಆದ್ದರಿಂದ ನಾವು ಸಂಪೂರ್ಣ ಸಾರಾಂಶವನ್ನು ಕಲಿತರೆ ಸಾಕು, ಅದು ಎಲ್ಲ ರೀತಿಯ ಪ್ರಶ್ನೆಯೂ ಕೂಡ ಉತ್ತರ ಆಗಿರ್ತದೆ. ನೀವು ಇದರಿಂದ ಯಾವ ಪ್ರಶ್ನೆ ಬರ್ತದೆ, ಯಾವ ಪ್ರಶ್ನೆಗೆ ಯಾವ ಉತ್ತರವನ್ನು ಬರೀಬೇಕು ಎನ್ನುವಂಥ ಚಿಂತೆ ಮಾಡಬೇಕು ಅಂತಲೇ ಇಲ್ಲ. ನೀವು ಒಂದು ಪದ್ಯ ಆಗಲಿ, ಒಂದು ಪಾಠ ಆಗಲಿ, ಯಾವುದೇ ಆಗಲಿ, ನಾಟಕದ ಭಾಗ ಆಗಲಿ, ಎಲ್ಲದರದ್ದು ಕೂಡ ಸಂಪೂರ್ಣ summaryಯನ್ನು ಕಲೀರಿ. ಸುಲಭದಲ್ಲಿ ಅರ್ಥವಾಗುವ ರೀತಿಯಲ್ಲಿ ನೀವು ಕಲಿತ್ರೆ ಖಂಡಿತವಾಗಿಯೂ ಕೂಡ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ.
ಇಂಗ್ಲೀಷ್ ಕಷ್ಟ ಅಂತ ತಿಳ್ಕೊಳ್ಳುವಂಥವರು, ಇಂಗ್ಲೀಷ್ ಯಾರಿಗೆಲ್ಲ ಕಷ್ಟ ಆಗ್ತದೆ ಅವರೆಲ್ಲರೂ ಕೂಡ ಈ ರೀತಿಯ ಒಂದು ಪ್ರಯತ್ನ ಮಾಡಿ ಸ್ನೇಹಿತರೆ. ಸಂಪೂರ್ಣವಾದ ಸಾರಾಂಶವನ್ನು ಕಲೀರಿ. ನಾನು ಹೇಳುವಂಥದ್ದು ಪೊಯೆಟ್ರಿ ಭಾಗದಿಂದ ಎಲ್ಲ ಪೊಯೆಟನ್ನು, ಅಂದರೆ ಎಲ್ಲ ಒಂದು ಪದ್ಯದ ಸಾರಾಂಶವನ್ನು ಕಲೀರಿ. ಯಾಕಂದರೆ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡಿದರೆ ಅದರಲ್ಲಿ ಪ್ರಶ್ನೋತ್ತರಗಳ ಜೊತೆಗೆ ಪ್ರಶ್ನೋತ್ತರಗಳು ಬರ್ತದೆ, ಅದರ ಜೊತೆಗೆ ಸಂದರ್ಭ ಸ್ವಾರಸ್ಯವನ್ನು ಬರೀಲಿಕ್ಕೆ ಕೂಡ ಬರ್ತದೆ. ಅದು ಯಾವ ಭಾಗದಿಂದ ಕೊಡ್ತಾರೆ ಅಂದರೆ ಹೆಚ್ಚಾಗಿ ಪೊಯೆಟ್ರಿ ಭಾಗದಿಂದನೇ ಹೆಚ್ಚಾಗಿರುವಂಥದ್ದು. ಹಾಗೆಯೇ ಪಾಠದ ಭಾಗದಿಂದ ಅಥವಾ ಪದ್ಯದ ಭಾಗದಿಂದ, ಈ ನಾಟಕದ ಭಾಗದಿಂದಲೂ ಕೂಡ ಅವರು ಕೇಳ್ತಾರೆ. ಆದರೆ ಸಂಪೂರ್ಣ ಈ 6 ಪದ್ಯದ summarry ಕೂಡ ನಿಮಗೆ ಗೊತ್ತಿದ್ದರೆ ಅಲ್ಲಿ ನಿಮಗೆ ಎಲ್ಲದಕ್ಕೂ ಕೂಡ ಉತ್ತರ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಸ್ವಲ್ಪ ಚಾಯ್ಸ್ ಕೂಡ ಇರ್ತದಲ್ವ, ಹಾಗೆ ನೀವು ಎಲ್ಲ ಪದ್ಯದ ಸಾರಾಂಶವನ್ನು ಕಲೀರಿ. ಅದು ಅಷ್ಟೇನು ಕಷ್ಟ ಅಂತ ಇಲ್ಲ, ಎಲ್ಲ ಕೂಡ ತುಂಬಾ ಸುಲಭ ಇದೆ. ಆದರೆ ಪಾಠದ ಭಾಗದಿಂದ ಒಂದು 3 ಪಾಠಗಳನ್ನಷ್ಟು ನಾನು ಸಾರಾಂಶವನ್ನು ನಿಮಗೆ ಕೊಡ್ತೇನೆ, ಅದು ಅಷ್ಟು ಸಾಕಾಗ್ತದೆ. ಇವತ್ತು ನಾವು let me not to marriage of true ಮೈಂಡ್ನ ಸಮ್ಮರಿಯನ್ನು ತಿಳ್ಕೊಳ್ಳೋಣ. ಏನಿದು ಈ ಪದ್ಯ ಮುಖ್ಯವಾಗಿ ಬರುವಂಥದ್ದು ಟ್ರೂ ಮೈಂಡ್ಸ್, ಟ್ರೂ ಲವ್ ಈ ವಿಷಯದ ಬಗ್ಗೆ ಇದೆ. ಅಂದರೆ ನಿಜವಾದ ಪ್ರೀತಿಯ ಬಗ್ಗೆ ಹೇಳುವಂತಹ ಒಂದು ಪದ್ಯ, ಟ್ರೂ ಲವ್ವಿನ ಬಗ್ಗೆ ಹೇಳುವಂತಹ ಒಂದು ಪದ್ಯ. ಇಲ್ಲಿ ಕವಿ ಏನು ಹೇಳ್ತಾ ಇದ್ದಾನೆ ಅಂದರೆ, ನಿಜವಾದ ಪ್ರೀತಿ ಎನ್ನುವಂಥದ್ದು, ನಿಜವಾದ ಪ್ರೀತಿಗಳ ನಡುವೆ, ನಿಜವಾದ ಪ್ರೀತಿ ಇದ್ದಾಗ ಅಲ್ಲಿ ಮದುವೆ ಆಗಬೇಕು. ಮದುವೆ ಆಗಬೇಕು ಅಂತಾದರೆ ಅವರ ನಡುವಿನಲ್ಲಿ ನಿಜವಾದ ಪ್ರೀತಿ ಇರಬೇಕು. ಆ ನಿಜವಾದ ಪ್ರೀತಿಯನ್ನು ಯಾರೂ ಕೂಡ ಅದನ್ನು ಅಳಿಸಲಿಕ್ಕೆ ಸಾಧ್ಯ ಇಲ್ಲ. ನಿಜವಾದ ಪ್ರೀತಿಯ ಮಧ್ಯೆ ಯಾರೂ ಕೂಡ ಹೋಗಬಾರ್ದು. ಈಗ ಒಬ್ಬರು ಪ್ರೀತಿ ಮಾಡ್ತಾ ಇದ್ದಾರೆ, ಅವರ ನಡುವೆ ನಿಜವಾದ ಪ್ರೀತಿ ಇದೆ ಅಂತ ಆದಮೇಲೆ ನಾವು ಅವರ ನಡುವಿಗೆ ಹೋಗಬಾರ್ದು, ಅದನ್ನು ಅದಕ್ಕೆ ಅಡೆತಡೆಯನ್ನು ಮಾಡಬಾರ್ದು. ನಿಜವಾದ ಪ್ರೀತಿ ಎಲ್ಲಿ ಇದೆಯೋ ಅಲ್ಲಿ ಅಡೆತಡೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅಡೆತಡೆ ಬಂದರೂ ಕೂಡ ಅದನ್ನು ಅಳಿಸಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ನಿಜವಾದ ಪ್ರೀತಿಗೆ ಯಾರೂ ಕೂಡ ಅಡೆತಡೆ ಮಾಡಬಾರ್ದು ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ನಿಜವಾದ ಪ್ರೀತಿ ಎಷ್ಟು ಗಟ್ಟಿಯಾಗಿರ್ತದೆ ಅಂದರೆ ಯಾರು ಬಂದರೂ ಕೂಡ, ಯಾರು ಅದನ್ನು ಹಾಳು ಮಾಡಲಿಕ್ಕೆ ಬಂದರೂ ಕೂಡ ಆ ಒಂದು ನಿಜವಾದ ಪ್ರೀತಿ ಯಾವತ್ತೂ ಸಾಯೋದಿಲ್ಲ. ಯಾವ ರೀತಿ ಒಂದು ಸಮುದ್ರದ ಬದಿಗಳಲ್ಲಿ ನೀವು ಈ ಲೈಟ್ಗಳನ್ನೆಲ್ಲ ಹಾಕಿರ್ತಾರಲ್ವ, ಸಮುದ್ರದ ಬದಿಗಳಲ್ಲಿ ಅಷ್ಟೊಂದು ಸ್ಟ್ರಾಂಗಾಗಿ ಹಾಕಿರ್ತಾರೆ ಅದನ್ನು. ಅದು ಯಾವುದೇ ರೀತಿಯ ಗಾಳಿ ಮಳೆ ಯಾವುದಕ್ಕೂ ಕೂಡ ಅದು ಏನು ತೊಂದರೆ ಕೂಡ ಆಗೋದಿಲ್ಲ. ಅದೇ ರೀತಿಯಲ್ಲಿ ನಿಜವಾದ ಪ್ರೀತಿ, ಟ್ರೂ ಲವ್ ಕೂಡ ಹಾಗೆಯೇ ಅದನ್ನು ಯಾರಿಂದಲೂ ಕೂಡ ಅಳಿಸಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಕಷ್ಟ ನೋವು ಬಂದರೂ ಕೂಡ ಅದು ಬದಲಾವಣೆ ಆಗುವುದಿಲ್ಲ. ನಿಜವಾದ ಪ್ರೀತಿಗೆ ಬದಲಾವಣೆ ಇಲ್ಲ. ನೀರು ಹರಿದು ಹೋಗ್ಬೋದು, ಆದರೆ ಈ ಒಂದು ಪ್ರೀತಿ ಇದೆಯಲ್ಲ, ಆ ಪ್ರೀತಿ ಯಾವತ್ತೂ ಶಾಶ್ವತವಾಗಿರುವಂಥದ್ದು. ಅದನ್ನು ನಾಶ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಒಂದು ವೇಳೆ ಆ ಒಂದು ಪ್ರೀತಿ ನಾಶ ಆಯಿತು ಅಂತಾದರೆ ಅದು ನಿಜವಾದ ಪ್ರೀತಿಯೇ ಅಲ್ಲ ಅಂತ ಇಲ್ಲಿ ಶೇಕ್ಸ್ಪಿಯರ್ ಕವಿಯು ಬರಿತಾ ಇದ್ದಾನೆ. ಕವಿ ಹೇಳ್ತಾ ಇದ್ದಾನೆ, ನಿಜವಾದ ಪ್ರೀತಿ ಎಲ್ಲಿ ಇದೆಯೋ ಅದು ಟ್ರೂ ಮೈಂಡ್ಸ್, ನಿಜವಾದ ಒಂದು ಮನಸ್ಸುಗಳ ನಡುವೆ ಇರುವಂಥದ್ದು ನಿಜವಾದ ಪ್ರೀತಿ. ಎಲ್ಲಿ ನಿಜವಾದ ಪ್ರೀತಿಯು ನಾಶ ಆಗಿರ್ತದೆಯೋ ಅಥವಾ ನಿಜವಾದ ಪ್ರೀತಿ ಎಲ್ಲಿ ಮುಗ್ದು ಹೋಗಿರ್ತದೋ, ಈಗ ಎಷ್ಟೋ ಜನ ಹೇಳೋದನ್ನು ಕೇಳಿರ್ಬೋದು, ಇಲ್ಲ ನನ್ನ ಮತ್ತು ಅವಳ ನಡುವೆ ಪ್ರೀತಿ ಇಲ್ಲ, ಈಗ ಪ್ರೀತಿ ಸತ್ತು ಹೋಗಿದೆ ಅಥವಾ ಪ್ರೀತಿ ಇಲ್ಲ ಅಂತ. ಅಂತಹ ಒಂದು ಸಂದರ್ಭ ಬಂದಾಗ ಅದು ನಿಜವಾದ ಪ್ರೀತಿಯೇ ಅಲ್ಲ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ನಿಜವಾದ ಪ್ರೀತಿ ಯಾವತ್ತೂ ನಾಶ ಆಗುವುದಿಲ್ಲ. ಒಂದು ವೇಳೆ ಅಂತಹ ಪ್ರೀತಿ ನಾಶ ಆದರೆ ಅದು ನಿಜವಾದ ಪ್ರೀತಿಯೇ ಅಲ್ಲ ಅಂತ ಇಲ್ಲಿ ಕವಿ ವಿವರಿಸುವಂಥದ್ದು. ಕವಿ ಹೇಳ್ತಾ ಇದ್ದಾನೆ, ಎಷ್ಟೋ ತೊಂದರೆಗಳು ಬರ್ತದೆ ಪ್ರೀತಿಯ ನಡುವೆ, ಲವ್ ಪ್ರೀತಿಯ ನಡುವೆ ಎಷ್ಟೋ ತೊಂದರೆಗಳು ಬರ್ತದೆ. ಆದರೆ ನಿಜವಾದ ಪ್ರೀತಿ ಆ ಯಾವ ತೊಂದರೆಗೂ ಕೂಡ ಹೆದರುವುದಿಲ್ಲ, ಆ ತೊಂದರೆಗದು ಜಗ್ಗುವುದಿಲ್ಲ, ಬದಲಾವಣೆಗಳಾಗುವುದಿಲ್ಲ, ಯಾವುದೇ ರೀತಿಯ ಬದಲಾವಣೆ ಅದರಲ್ಲಿ ಕಾಣುವುದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಹಾಗೆಯೇ ಅದರ ಜೊತೆಗೆ ಕವಿ ಹೇಳ್ತಾ ಇದ್ದಾನೆ, ಒಬ್ಬ ರೈತ ತಾನು ಬೆಳೆದಂತಹ ಫಸಲನ್ನು, ಈಗ ಭತ್ತ ಬೆಳೀತಾ ಇದ್ದಾನೆ, ಭತ್ತ ಬೆಳೆದು ಭತ್ತ ಅದು ಇನ್ನು ಕಟಾವಿಗೆ ಬಂದ ನಂತರ ಅವನೇನು ಮಾಡ್ತಾನೆ, ಆ ಸುಂದರವಾಗಿ ಬೆಳೆದಂತಹ ತನ್ನ ಪ್ರೀತಿಯಾದಂತಹ ಒಂದು ಫಲವನ್ನು, ಫಸಲನ್ನು ಕಟ್ ಮಾಡಿ ಹಾಕ್ತಾನೆ, ಅಂದರೆ ಅದನ್ನು ಕಟ್ ಮಾಡಿ ತರ್ತಾನೆ. ಆದರೆ ಪ್ರೀತಿ ಹಾಗಲ್ಲ, ಪ್ರೀತಿಯನ್ನು ಕಟ್ ಮಾಡಿ ತರಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಅದನ್ನು ಕಸಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನಿಜವಾದ ಪ್ರೀತಿ ಅದು ತನ್ನಂತಾನೇ ಹುಟ್ಟಿಕೊಳ್ಬೇಕು. ನಿಜವಾದ ಪ್ರೀತಿ ಇದ್ದಲ್ಲಿ ಯಾವುದೇ ರೀತಿಯ ಒಂದು ಅಸೂಯೆ, ದ್ವೇಷ ಯಾವುದು ಕೂಡ ಇರುವುದಿಲ್ಲ. ಅದು ನಿಜವಾದ ಪ್ರೀತಿ. ಆ ರೀತಿಯಾಗಿ ಇಲ್ಲ ಅಂತಾದರೆ ಅದು ನಿಜವಾದ ಪ್ರೀತಿ ಅಲ್ಲ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ಇದರ ಜೊತೆಗೆ ಕವಿ ಹೇಳ್ತಾ ಇದ್ದಾನೆ, ಅಲ್ಲಿ ನಮ್ಮ ಒಂದು ಪ್ರಾಯ ಆದ ರೀತಿಯಲ್ಲಿ, ಈಗ ವಯಸ್ಸಾದಂತೆ ಏನಾಗ್ತದೆ, ನಮ್ಮ ತುಟಿಗಳಿರ್ಬೋದು, ನಮ್ಮ ಕೆನ್ನೆಗಳಿರ್ಬೋದು, ಎಲ್ಲ ಕೂಡ ಪ್ರಾಯ ಆದಂತೆ ಅದು ಚಿರಿಟ್ಲಿಕ್ಕೆ ಆರಂಭ ಆಗ್ತದೆ. ಅಂದರೆ ಪ್ರಾಯ ಆದ ತಕ್ಷಣ ನಮ್ಮ ಕೆನ್ನೆಗಳು ನೆರಿಗೆಗಳೆಲ್ಲ ಬೀಳಲಿಕ್ಕೆ ಆರಂಭ ಆಗ್ತದೆ. ವರ್ಷ ವರ್ಷ ಬದಲಾವಣೆಗಳಾಗ್ತದೆ. ನಮ್ಮ ಜೀವನದಲ್ಲಿ ಆರಂಭದಲ್ಲಿದ್ದಂಥದ್ದು ನಂತರ ಇರೋದಿಲ್ಲ, ಅದು ಬದಲಾವಣೆಗಳಾಗ್ತದೆ. ನಮ್ಮ ಕೆನ್ನೆಗಳೆಲ್ಲ ನೆರಿಗೆ ಬರ್ತದೆ. ಆದರೆ ನಿಜವಾದ ಪ್ರೀತಿಗೆ ಯಾವತ್ತೂ ಆ ರೀತಿ ಆಗುವುದಿಲ್ಲ. ನಿಜವಾದ ಪ್ರೀತಿ ಬದಲಾವಣೆ ಇಲ್ಲ, ಬದಲಾವಣೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ನಿಜವಾದ ಪ್ರೀತಿ ಯಾವ ರೀತಿಯದ್ದು? ಅದೊಂದು ಪೋಲ್ ಸ್ಟಾರ್. ಪೋಲ್ ಅಂದರೆ ಧ್ರುವ ನಕ್ಷತ್ರ. ಪೋಲ್ ಸ್ಟಾರ್ ಅಂದರೆ ಧ್ರುವ ನಕ್ಷತ್ರ ಯಾವ ರೀತಿ ಅಲ್ಲೇ ಇರ್ತದೆ, ಅದು ಎಲ್ಲಿಗೂ ಕೂಡ ಹೋಗುವುದಿಲ್ಲ. ಅದೇ ರೀತಿಯಲ್ಲಿ ಅದು ಪೋಲ್ ನಕ್ಷತ್ರ ಇರುವಂಥದ್ದು. ಆ ಒಂದು ನಿಜವಾದ ಪ್ರೀತಿ ಇದೆಯಲ್ಲ, ಅದು ಒಂದು ಧ್ರುವ ನಕ್ಷತ್ರದ ಇದ್ದಂತೆ. ಅದೊಂದು ಪರ್ಮನೆಂಟ್, ಅದೊಂದು ಫಿಕ್ಸ್ಡ್. ಯಾವ ರೀತಿ ಧ್ರುವ ನಕ್ಷತ್ರ ಅದು ಅದರ ಜಾಗೆ ಫಿಕ್ಸ್ಡ್ ಆಗಿರ್ತದೆ, ಅದಕ್ಕೆ ಅದು ಪರ್ಮನೆಂಟ್ ಆಗಿರುವಂಥ ಒಂದು ನಕ್ಷತ್ರ. ಆದ್ದರಿಂದ ಒಂದು ನಿಜವಾದ ಪ್ರೀತಿ ಅಂದರೆ ಅದು ಒಂದು ಪೋಲ್ ಸ್ಟಾರ್ ಇದ್ದಂತೆ, ಧ್ರುವ ನಕ್ಷತ್ರಕ್ಕೆ ಇಲ್ಲಿ ಕವಿ ಹೋಲಿಸ್ತಾ ಇದ್ದಾನೆ. ಇನ್ನು ಕವಿ ಹೇಳ್ತಾ ಇದ್ದಾನೆ, ಈ ಜಗತ್ತಿನಲ್ಲಿ ಜಗತ್ತು ಎನ್ನುವಂಥದ್ದು ಕೂಡ ಅಂತ್ಯ ಆಗ್ಬೋದು, ಆದರೆ ನಿಜವಾದ ಪ್ರೀತಿಗೆ ಅಂತ್ಯ ಇಲ್ಲ. ಜಗತ್ತು, ಸಂಪೂರ್ಣ ಜಗತ್ತು ಕೂಡ ಅಂತ್ಯ ಆಗ್ಬೋದು, ಸಂಪೂರ್ಣ ಜಗತ್ತು ನಾಶ ಆಗ್ಬೋದು, ಆದರೆ ನಿಜವಾದ ಪ್ರೀತಿಗೆ ನಾಶ ಇಲ್ಲ. ನಿಜವಾದ ಪ್ರೀತಿ ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ಕೊನೆಯದಾಗಿ ಕವಿ ಆ ಎರಡು ಕಪ್ಲೆಟಲ್ಲಿ ಏನು ಹೇಳ್ತಾ ಇದ್ದಾನೆ ಅಂತ ಹೇಳಿದರೆ, ಕವಿ ಹೇಳ್ತಾ ಇದ್ದಾನೆ, ಒಂದು ಚಾಲೆಂಜ್ ಮಾಡ್ತಾ ಇದ್ದಾನೆ. ನಿಮಗೆಲ್ರಿಗೂ ಕೂಡ ನಾನೊಂದು ಚಾಲೆಂಜ್ ಮಾಡ್ತಾ ಇದ್ದೇನೆ. ನಿಜವಾದ ಪ್ರೀತಿಯ ನಡುವೆ ಹೋಗಬಾರ್ದು. ನಿಜವಾದ ಪ್ರೀತಿ ಇದ್ದಲ್ಲಿ, ಅದು ನಿಜವಾದ ಪ್ರೀತಿ ಇದ್ದರೆ ಯಾವ ಅಡೆತಡೆ ಬಂದರೂ ಅದಕ್ಕೆ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಯಾರಾದರೂ ನಾನು ಹೇಳುವುದನ್ನು ವಿರುದ್ಧವಾಗಿ ಯಾರಾದರೂ ಅದನ್ನು ಸಾಬೀತುಪಡಿಸೋರು ಇದ್ದೀರಾ ಅಂತ ಹೇಳಿ ಅವನು ಚಾಲೆಂಜ್ ಮಾಡ್ತಾನೆ. ಯಾರಾದರೂ ಇದ್ದರೆ ಅದನ್ನು ಪ್ರೂವ್ ಮಾಡಿ ತೋರಿಸಿ. ನಾನು ಹೇಳಿರುವಂಥದ್ದು ಟ್ರೂ ಮೈಂಡ್ಸ್, ಟ್ರೂ ಲವ್, ನಿಜವಾದ ಪ್ರೀತಿಯ ಬಗ್ಗೆ ನಾನು ಹೇಳಿದ್ದೇನೆ. ಆ ನಿಜವಾದ ಪ್ರೀತಿಯನ್ನು ನಾಶ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುವ ಮಾತನ್ನು ನಾನು ಹೇಳಿದ್ದೇನೆ. ಅದಕ್ಕೆ ವಿರುದ್ಧವಾಗಿ ಯಾರಾದರೂ ಹೇಳುವುದಿದ್ದರೆ ಅದನ್ನು ಪ್ರೂವ್ ಮಾಡಿ, ಅದನ್ನು ತಿಳಿಸಿ. ಒಂದು ವೇಳೆ ಅವರು ಪ್ರೂವ್ ಮಾಡುವುದೇ ಆಗಿದ್ದರೆ ಅವರಲ್ಲಿ ನಿಜವಾದ ಪ್ರೀತಿಯೇ ಇಲ್ಲ, ಅವರು ನಿಜ ಪ್ರೀತಿಯೇ ಮಾಡಲಿಲ್ಲ ಅಂತ ಇಲ್ಲಿ ಕವಿಯು ಚಾಲೆಂಜ್ ಮಾಡ್ತಾನೆ. ಕೊನೆಯದಾಗಿ ಎರಡು ಸಾಲಿನಲ್ಲಿ ಹೇಳ್ತಾನೆ. ಟೋಟಲಾಗಿ ಇಲ್ಲಿ ಕವಿ ಹೇಳುವಂಥದ್ದು, ನಿಜವಾದ ಪ್ರೀತಿಗೆ ಯಾವುದೇ ರೀತಿಯ ಅಡೆತಡೆಯನ್ನು ನಾವು ಮಾಡಬಾರ್ದು. ನಿಜವಾದ ಪ್ರೀತಿ ಅದೊಂದು ಪರ್ಮನೆಂಟ್ ಆಗಿರುವಂಥದ್ದು, ಅದು ಫಿಕ್ಸ್ಡ್ ಆಗಿರುವಂಥದ್ದು. ಯಾವ ರೀತಿ ಧ್ರುವ ನಕ್ಷತ್ರ ಇರ್ತದೋ ಅದೇ ರೀತಿಯಾಗಿ ನಿಜವಾದ ಪ್ರೀತಿ ಇದೆ. ಅದನ್ನು ಯಾರೂ ಕೂಡ ಅಡೆತಡೆ ಮಾಡಬೇಡಿ, ಅದಕ್ಕೆ ತೊಂದರೆಯನ್ನು ಕೊಡಬೇಡಿ. ಒಂದು ವೇಳೆ ತೊಂದರೆ ಕೊಟ್ಟು ಅದು ನಾಶ ಆದರೆ, ಆ ನಾಶ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನಿಜವಾದ ಪ್ರೀತಿ ನಾಶ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಹೊರಗಿನ ಜಗತ್ತಿನಲ್ಲಿ ಹೊರಗಡೆ ಅವರನ್ನು ದೂರ ಮಾಡಿದ್ದೇವೆ, ನಿಜವಾದ ಪ್ರೀತಿಯಿಂದ ಅವರನ್ನು ಬೇರ್ಪಡಿಸಿದ್ದೇವೆ ಅಂತ ಅಂದ್ಕೊಳ್ಬೋದು, ಆದರೆ ಅವರ ಮನಸ್ಸಿನಲ್ಲಿದೆಯಲ್ಲ, ಟ್ರೂ ಮೈಂಡ್ಸ್ ಅವರಲ್ಲಿದೆ. ಅವರ ಮನಸ್ಸಿನ ಒಳಗೆ ನಿಜವಾದ ಪ್ರೀತಿ ಯಾವತ್ತೂ ಸತ್ತು ಹೋಗುವುದಿಲ್ಲ. ಈ ಯಾವ ರೀತಿ ಅಡೆತಡೆಯನ್ನು ಮಾಡಿದರೂ ಕೂಡ ಅವರ ಮನಸ್ಸಿನ ಒಳಗೆ ನಿಜವಾದ ಪ್ರೀತಿ ಇದ್ದರೆ ಆ ಪ್ರೀತಿ ಯಾವತ್ತೂ ನಾಶ ಆಗುವುದಿಲ್ಲ. ಈ ಜಗತ್ತು ಅಳೆದ್ರೂ ಕೂಡ ಅಂಥ ಒಂದು ಪ್ರೀತಿ ನಾಶ ಆಗುವುದಿಲ್ಲ. ಒಂದು ವೇಳೆ ನಿಜವಾದ ಪ್ರೀತಿ ಅಂತ ಹೇಳಿ ಆ ಒಂದು ಪ್ರೀತಿ ನಾಶ ಆದರೆ ಅಥವಾ ನಿಜವಾದ ಪ್ರೀತಿ ಮುಗ್ದು ಹೋದರೆ ಅದು ನಿಜವಾದ ಪ್ರೀತಿಯೇ ಅಲ್ಲ ಅಂತ ಇಲ್ಲಿ ಕವಿಯು ವಿವರಿಸ್ತಾ ಇರುವಂಥದ್ದನ್ನು ನೋಡ್ಬೋದು. ಇದಕ್ಕೆ ಅವರು ಅನಾಲಿಸಿಸನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ಅವರು summaryಯನ್ನು ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಸಂಪೂರ್ಣವಾಗಿ ಈ ಒಂದು ಸೊನೆಟ್ ಅಂದರೆ ಪದ್ಯ let me not ಮ್ಯಾರೇಜಿನ ಸಾರಾಂಶವನ್ನು ಅವರು ಅನಾಲಿಸಿಸ್ ಮಾಡಿದ್ದಾರೆ ನೋಡಿ. ಶೇಕ್ಸ್ಪಿಯರ್ ಬರೆದಿರುವಂತಹ ಸೊನೆಟ್ ಇದು. ನಿಜವಾದ ಪ್ರೀತಿಯ ಬಗ್ಗೆ ಹೇಳ್ತಾ ಹೋಗಿರುವಂಥದ್ದು. ನಾನು ನಿಮಗೆ summaryಯನ್ನು ತೋರಿಸ್ತೇನೆ. ಹಾಗೆ ಈ ಒಂದು summaryಯನ್ನು ಪೋಸ್ಟಲ್ಲಿ ಕೂಡ ಹಾಕಿರ್ತೇನೆ. ಪೋಸ್ಟ್ ಅಂತ ಹೇಳಿದರೆ ತುಂಬ ಜನರಿಗೆ ಗೊತ್ತಿಲ್ಲ. ಅಂದರೆ ಈಗ ನಾವು ಯೂಟ್ಯೂಬನ್ನು ನೋಡ್ತೇವಲ್ವ, ಯೂಟ್ಯೂಬನ್ನು ನೋಡಿದಾಗ ಮೇಲ್ಗಡೆಯಲ್ಲಿ ಏನೆಲ್ಲ ಇರ್ತದೆ, ವಿಡಿಯೋ, ಲೈವ್, ಆ ರೀತಿಯಾದ ಒಂದು ಸಾಲುಗಳು ಇರ್ತದಲ್ವ. ಅದರಲ್ಲಿ ಕೊನೆಯದಾಗಿ ನೀವು ನೋಡಿದರೆ ಒಂದು ಪೋಸ್ಟ್ ಅಂತ ಇರ್ತದೆ. ಆ ಪೋಸ್ಟ್ ಭಾಗಕ್ಕೆ ಕ್ಲಿಕ್ ಮಾಡಿದಾಗ ಅದರಲ್ಲಿ ಕೆಲವೊಂದು ಬೇಕಾಗಿರುವಂತಹ ಒಂದು ಫೋಟೋಗಳಿರ್ಬೋದು ಅಥವಾ ಈ ರೀತಿಯ ಒಂದು summaryಗಳನ್ನೆಲ್ಲ ನಾನು ಪೋಸ್ಟ್ ಮಾಡಿದ್ದೇನೆ. ಅದನ್ನು ನೀವು ನೋಡಿಕೊಳ್ಳಿ. ಹಾಗೆಯೇ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ನೀವು ಮೊಬೈಲಲ್ಲೇ ಓದ್ಕೊಳ್ಳಿದ್ರೆ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಸಮಯ ಇದ್ದಾಗ ಈ ಒಂದು summaryಯನ್ನು ಬರ್ಕೊಳ್ಳಿ. ಇಲ್ಲಾಂದರೆ ಟೆಕ್ಸ್ಟ್ ಬುಕ್ಕಲ್ಲಿ ಆದರೂ ಕೂಡ ಅವರು ಅನಾಲಿಸಿಸ್ ಅಂತ ಕೊಟ್ಟಿದ್ದಾರೆ, ಅದನ್ನಾದರೂ ಕೂಡ ಓದ್ಬೋದು. ಇದು ನಾನು ತುಂಬ ಸ್ವಲ್ಪ ಸುಲಭ ಆಗುವ ರೀತಿಯಲ್ಲಿ ಬರ್ಕೊಂಡಿರುವಂಥದ್ದು. ಕೆಲವೊಂದು ಕಡೆಗಳಿಂದ ಹುಡುಕಿ ಅದರ ಅರ್ಥಗಳನ್ನೆಲ್ಲ ನೋಡಿ ಬರೆದಿರುವಂಥದ್ದು. ಸ್ವಲ್ಪ ಸುಲಭ ರೀತಿಯಲ್ಲಿ ನನಗೆ ಅರ್ಥವಾಗುವ ರೀತಿಯಲ್ಲಿ ನಾನು ಬರೆದಿರುವಂಥದ್ದು. ಒಂದು ವೇಳೆ ನಿಮಗೆ ಇದು ಬೇಡ ಅಂತ ಅನಿಸಿದರೆ ಖಂಡಿತವಾಗಿಯೂ ನೀವು ಬೇರೆ ಯಾವುದಾದ್ರೂ ನೋಡಿಕೊಂಡು summaryಯನ್ನು ಬರ್ಕೊಳ್ಳಿ. ಅಂದರೆ summaryಯನ್ನೇ ಓದುವುದೇ ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಪ್ರಶ್ನೆಗಳನ್ನು ಬರೆದ್ರೆ, ಯಾವುದೇ ರೀತಿಯ ಪ್ರಶ್ನೆಗಳು ಕೂಡ ಬಂದರೂ ಕೂಡ ನಾವು ಆ ಒಂದು summaryಯನ್ನೇ ಬರೀಲಿಕ್ಕೆ ಆಗ್ತದೆ. ನೀವು ಅದನ್ನೇ ಬರಿತಾ ಹೋಗಿ, ಆವಾಗ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರೂ ಕೂಡ ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಾ. ಯಾವುದೇ ರೀತಿಯ ಕಷ್ಟ ಇಲ್ಲ. ನಾನು ಆದಷ್ಟು ಎಲ್ಲ ವೀಡಿಯೋವನ್ನು ಮಾಡಲಿಕ್ಕೆ ನನಗೆ ನನ್ನ ಕೈಯಲ್ಲಾದಂತಹ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಎಷ್ಟು ಸಾಧ್ಯವೋ ಅಷ್ಟು ವಿಡಿಯೋವನ್ನು ಮಾಡಲಿಕ್ಕೆ ನಾನು ಪ್ರಯತ್ನಿಸ್ತೇನೆ. ಇನ್ನು ಮುಂದಿನ ತಿಂಗಳುಗಳಲ್ಲಿ ಎಕ್ಸಾಮ್ನ ಡೇಟ್ ಕೂಡ ಬರ್ಬೋದು ಅಂತ ಅನ್ನಿಸ್ತದೆ. ಯಾಕಂದರೆ ಫೆಬ್ರವರಿಯಲ್ಲಿ ಅವರು ಎಕ್ಸಾಮ್ನ ಬಗ್ಗೆ ಎಲ್ಲ ಹೇಳ್ತಾರೆ. ಹೆಚ್ಚಾಗಿ ಕೆಲವೊಮ್ಮೆ ಏನು ಮಾಡ್ತಾರೆ, ಏಪ್ರಿಲ್ ಮೇ, ಮೇ ಜೂನ್ ಆ ರೀತಿಯಲ್ಲಿ ಪರೀಕ್ಷೆಗಳೆಲ್ಲ ಇರ್ತದಲ್ವ. ಆದ್ದರಿಂದ ಈ ತಿಂಗಳಿಂದಲೇ ನೀವು ಎಲ್ಲ ರೀತಿಯ ಪ್ರಯತ್ನಗಳ, ಎಲ್ಲ ರೀತಿಯ ಅಭ್ಯಾಸಗಳನ್ನು ಮಾಡ್ತಾ ಹೋಗಿ. ಆದಷ್ಟು ನಾವು ಈಗ ಇಂಗ್ಲೀಷನ್ನು ಎಲ್ಲ summaryಯನ್ನು ಮಾಡ್ತಾ ಹೋಗುವ. ಈಗಾಗಲೇ ನಾನು ಪ್ರಥಮ BA ಕನ್ನಡದವರಿಗೆ ಒಂದು ಪುಸ್ತಕವನ್ನು ಆದಷ್ಟು ಎಲ್ಲ ಮುಗಿಸಿದ್ದೇನೆ. ಪ್ರಬಂಧ ಮತ್ತು ಆಡಳಿತ ಭಾಗವನ್ನು ಸಂಪೂರ್ಣ ವಿವರಣೆಯನ್ನು ಕೊಟ್ಟು ಎಲ್ಲ ಕೂಡ ಆಗಿದೆ. ಆ ಒಂದು ಪುಸ್ತಕ ಕೂಡ ಮುಗ್ದಿದೆ. ಇನ್ನು ಹಾಗೆಯೇ ಭಾಗ 1 ಮತ್ತು 2ರಲ್ಲಿ ಕವಿತೆಗಳು ಮತ್ತು ನಾಟಕ ಇದೆ, ಅದನ್ನು ಕೂಡ ನಾವು ಕವರ್ ಮಾಡುವ. ಮೊದಲು ಕನ್ನಡವನ್ನು ಆ ರೀತಿಯಾಗಿ ಮುಗಿಸಿ, ಇಂಗ್ಲೀಷನ್ನು ಮುಗಿಸಿದ ನಂತರ ಉಳಿದ ವಿಷಯಗಳನ್ನು ನೋಡ್ತಾ ಹೋಗುವ ಸ್ನೇಹಿತರೆ. ಎಲ್ಲ ಜೊತೆಯಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗೆ ಎಲ್ಲ ಮಿಕ್ಸ್ ಮಾಡಿದರೂ ಕೂಡ ನಮಗೆ ಓದಲಿಕ್ಕೆ ಕೂಡ ಕಷ್ಟ ಆಗ್ತದೆ. ನಾನು ಹೇಳುವಂಥದ್ದು ಒಂದೊಂದೇ ಎಲ್ಲವನ್ನು ಕೂಡ ಕವರ್ ಮಾಡಿ, ಎಲ್ಲವನ್ನು ಜೊತೆಯಾಗಿ ಓದ್ತೇನೆ, ಮಿಕ್ಸ್ ಮಾಡಿ ಓದ್ತೇನೆ ಅಂತ ಹೇಳಿದರೆ ಅದು ತುಂಬಾ ಏನಾಗ್ತದೆ, ಕಷ್ಟ ಕೂಡ ಅನಿಸ್ತದೆ, ನೆನಪಲ್ಲಿ ಕೂಡ ಉಳಿಯುವುದಿಲ್ಲ. ಅದರ ಬದಲಾಗಿ ಯಾವಾಗಲೂ ನಿಮಗೆ ಪ್ರಥಮ ಪರೀಕ್ಷೆ ಇರುವಂಥದ್ದು ಅಂದರೆ ಫಸ್ಟ್ ಇಯರ್ ಪ್ರಥಮ BA ಅವರಿಗಿರ್ಬೋದು ಅಥವಾ ದ್ವಿತೀಯ BA ಅವರಿಗಿರ್ಬೋದು, ತೃತೀಯ BA ಅವರಿಗಿರ್ಬೋದು, ಮೊದಲ ಪರೀಕ್ಷೆ ಇರುವಂಥದ್ದು ಕನ್ನಡ. ಫಸ್ಟ್ ಪರೀಕ್ಷೆ ಮಾಡುವಂಥದ್ದು ಕನ್ನಡ. ಆದ್ದರಿಂದ ನೀವು ಮೊದಲು ಕನ್ನಡವನ್ನು ಪ್ರಿಪೇರ್ ಆಗಿಡಿ ಮೊದಲಿಗೆ ಆರಂಭದಲ್ಲಿ. ಈಗ ಏನು ಮಾಡಿ ಅಂದರೆ, ಯಾರೆಲ್ಲ ಇನ್ನೂ ಕೂಡ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಓದಲಿಕ್ಕೆ ಆರಂಭ ಮಾಡಿ, ಕನ್ನಡದಿಂದ ಆರಂಭಿಸಿ. ಕನ್ನಡ ತುಂಬಾ ಇದೆ, 2 ಪುಸ್ತಕಗಳಿದೆ. ಅದರಿಂದ ಆ ಮುಖ್ಯವಾದ ಪ್ರಶ್ನೆಗಳನ್ನು ಟಿಕ್ ಮಾಡಿಕೊಳ್ಳಿ, ಗುರುತು ಹಾಕ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಪಾಯಿಂಟ್ಸ್ ಬುಕ್ ಮಾಡುವವರು ಪಾಯಿಂಟ್ಸ್ ಬುಕ್ಕನ್ನು ಕೂಡ ಮಾಡಿಕೊಂಡು ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಮೊದಲಿಗೆ ಕನ್ನಡವನ್ನೆಲ್ಲ ಆದ ನಂತರ, ಎಲ್ಲವನ್ನು ನೋಡಿದ ನಂತರ ಇಂಗ್ಲೀಷ್ ಭಾಗಕ್ಕೆ ಬನ್ನಿ. ಇಂಗ್ಲೀಷ್ ಕೂಡ ಹಾಗೆ ತುಂಬಾ ಕಷ್ಟ ಆಗ್ತದೆ ಅಂತ ಆದವರು ಮೊದಲೇ ಅದನ್ನೆಲ್ಲ ಕೂಡ ರೆಡಿ ಮಾಡ್ಕೊಳ್ಳಿ. ಈ ರೀತಿಯಾಗಿ summaryಯನ್ನೆಲ್ಲ ಬರೆದಾದರೂ ಇಡಿ, ಹಾಗೆ ಜೊತೆಗೆ ಆ ಒಂದು ಸಾರಾಂಶವನ್ನೆಲ್ಲ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ. ಈಗ ನೋಡಿ, ಉದಾಹರಣೆಗೆ ನಾವು ಟ್ರೂ ಲವ್ವಿನ ಬಗ್ಗೆ ಓದಿದ್ದೇವೆ. ಈ ಟ್ರೂ ಲವ್ವಿನ ಬಗ್ಗೆ ಏನು ಬರಿತಾ ಹೋಗಬೇಕು ಅಂದರೆ, ಒಂದು ಯಾರು ಬರೆದಿದ್ದಾರೆ ಕವಿ ಅಂತ ಬರಿಬೇಕು. ಅದಾದ ನಂತರ ಈ let me not ಮ್ಯಾರೇಜಲ್ಲಿ ಏನು ವಿಷಯ ಇದೆ, ಅದು ಟ್ರೂ ಲವ್ವಿನ ಬಗ್ಗೆ ಇದೆ ಅಂತ ಬರಿತಾ ಹೋಗಬೇಕು. ಹಾಗೆ ಟ್ರೂ ಲವ್ವಿನ ಬಗ್ಗೆ ಬರಿತಾ ಹೋಗುವಾಗ ಅದು ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಅದೊಂದು ಪೋಲ್ ಸ್ಟಾರ್, ಧ್ರುವ ನಕ್ಷತ್ರದಂತೆ ಪರ್ಮನೆಂಟ್ ಮತ್ತು ಫಿಕ್ಸ್ಡ್ ಆಗಿ ಇರುವಂಥದ್ದಂತ ಬರಿಬೇಕು. ಹಾಗೆ ಒಂದು ಸಮುದ್ರದ ತೀರದಲ್ಲಿರುವಂಥ ಒಂದು ಲೈಟ್ ಯಾವ ರೀತಿ ಸ್ಟ್ರಾಂಗ್ ಆಗಿರ್ತದೆ ಅದೇ ರೀತಿಯಲ್ಲಿ. ಆಮೇಲೆ ಈ ಜಗತ್ತು ಎಂಡ್ ಆದರೂ ಕೂಡ ಈ ಒಂದು ಲವ್, ನಿಜವಾದ ಪ್ರೀತಿ ಅಳಿಯುವುದಿಲ್ಲ ಎನ್ನುವಂತ ಹೇಳುವಂಥದ್ದು. ನಿಜವಾದ ಪ್ರೀತಿಯ ನಡುವೆ ನಾವು ಹೋಗಬಾರ್ದು, ಅಡೆತಡೆಯನ್ನು ಮಾಡಬಾರ್ದು, ಒಬ್ಸ್ಟ್ಯಾಕಲ್ ಅಬ್ಸ್ಟ್ಯಾಕಲ್, ಅಡೆತಡೆಯನ್ನು ಮಾಡಬಾರ್ದು, ಅದಕ್ಕೆ ನಾವು ಯಾವ ರೀತಿ ತೊಂದರೆಯನ್ನು ಕೊಡಬಾರ್ದು ಅಂತ ಹೇಳುವಂಥದ್ದು. ಒಂದು ವೇಳೆ ನಿಜವಾದ ಪ್ರೀತಿ ಸತ್ತು ಹೋದರೆ ಅದಕ್ಕೆ ನಿಜವಾದ ಪ್ರೀತಿಯೇ ಅಲ್ಲ ಅಂತ ಹೇಳುವಂಥದ್ದನ್ನು ಈ ಒಂದು ಸಮ್ಮರಿಯಲ್ಲಿ ನಾವು ಕಾಣ್ತಾ ಹೋಗ್ಬೋದು ಸ್ನೇಹಿತರೆ. ಅದನ್ನೆಲ್ಲ ಕೂಡ ನೆನಪಲ್ಲಿ ಇಟ್ಕೊಂಡು ಈ ಒಂದು ಇಂಗ್ಲೀಷ್ ಸಮ್ಮರಿಯನ್ನು ಓದ್ತಾ ಹೋಗಿ, ಆವಾಗ ನಿಮಗೆ ಬೇಗನೆ ಅರ್ಥ ಆಗ್ತದೆ, ಹಾಗೆ ನೆನಪಲ್ಲಿ ಕೂಡ ಉಳಿತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.